ನೋಡಪ್ಪ, ಪ್ರತಾಪ್ ಒಂದು ಮಾತನ್ನು ಹೇಳ್ತಾನೆ, ಏನಪ್ಪ ಅಂತ ಅಂದರೆ, ಇವಾಗ ಕೊನೆ ಗಳಿಗೆಯಲ್ಲಿ ಬಿಗ್ ಬಾಸ್ನಲ್ಲಿ ಯಾವ ರೀತಿ ಇದೆ ಅಂದರೆ ಒಬ್ಬರು ಇನ್ನೊಬ್ಬರ ಕತ್ತನ್ನು ಕುಯ್ಯುವ ಮಟ್ಟಕ್ಕೆ ಹೋಗಿದ್ದಾರೆ ಅನ್ನುವಂಥ ಒಂದು ಮಾತನ್ನು ಹೇಳ್ತಾನೆ. ಆ್ಯಕ್ಚುಲಿ ಅಲ್ಲಿ ತನಿಷಾ ಇರ್ತಾಳೆ, ನಮ್ಮ ವರ್ತೂರಣ್ಣ ಇರ್ತಾರೆ, ಆಮೇಲೆ ತುಕಾಲಿ ಅವರು ಕೂಡ ಇರ್ತಾರೆ. ಎಸ್, ಇದಾದ ನಂತರ ಈ ಮಾತನ್ನು ಹೇಳಿದ ತಕ್ಷಣ ಆ್ಯಕ್ಚುಲಿ ನಮ್ಮ ವರ್ತೂರವರು, ಏಯ್ ಪದ ಬಳಕೆ ಸರಿ ಇರಲಿ, ಪದ ಬಳಕೆ ಸರಿ ಇರಲಿ ಡ್ರೋನ್ ಪ್ರತಾಪ್, ನೀನು ಪದ ಬಳಕೆಯನ್ನು ಸರಿಯಾಗಿ ಮಾಡ್ತಾ ಇಲ್ಲ, ಕತ್ತು ಕುಯ್ಯೋ ಲೆವೆಲ್ಗೆ ಅನ್ನೋದು ಪದ ಬಳಕೆ ಸರಿಯಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆದರೆ ತನಿಷಾ ಅವರು ಇಲ್ಲ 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 ಕರೆಕ್ಟಾಗಿದೆ, ಅವ್ನು ಹೇಳ್ತಿರೋದು ಕರೆಕ್ಟಾಗಿದೆ. ಆ್ಯಕ್ಚುಲಿ ಇವತ್ತು ನೀವು ನೋಡಿರ್ಬೋದು, ಆ್ಯಕ್ಚುಲಿ ಎಲಿಮಿನೇಷನ್ ಮಾಡುವಾಗ ಎಲ್ಲರೂ ಕೂಡ ಯಾವ ಮಟ್ಟಿಗೆ ಓಟನ್ನು ಹಾಕಿದ್ರು ಅಂತ. ಎಸ್, ನೀವು ನೋಡಿರ್ಬೋದು, ಡ್ರೋನ್ ಪ್ರತಾಪ್ ಅವ್ರಿಗೂ ಕೂಡ ನಾಲ್ಕು ಓಟ್ಗಳು ಬರ್ತವೆ, ಇನ್ನು ಬಾಕಿಯವ್ರಿಗೂ ಕೂಡ ಬರ್ತವೆ ಓಟ್ಗಳು, ಅದೆಲ್ಲವೂ ಕೂಡ ನೋಡಿದ್ದೀರಾ. ಅದಕ್ಕೆ ಆ್ಯಕ್ಚುಲಿ ನಮ್ಮ ತನಿಷಾ ಅವರು ಈ ರೀತಿ ಹೇಳ್ತಾರೆ. ಆದರೆ ನಮ್ಮ ವರ್ತೂರಣ್ಣ ಏನು ಮಾಡ್ತಾರೆ, ಅಲ್ಲಿ ಏನು ನಾಲ್ಕು ಜನ ಕೂತ್ಕೊಂಡು ಮಾತಾಡ್ತಾ ಇರ್ತಾರೋ ಎದ್ದು ಹೊರಟೋಗ್ಬಿಡ್ತಾರೆ. ಎಸ್, ನಮ್ಮ ಡ್ರೋನ್ ಪ್ರತಾಪ್ ಅವ್ರು ಕೂಗ್ತಾರೆ, ಅಣ್ಣ ಬನ್ನಿ ಬನ್ನಿ ಅಂತ ಕೂಗ್ತಾರೆ, ನಿಂತ್ಕೊಳ್ಳೋದೇ ಇಲ್ಲ. ಅದಾದ ನಂತರ ತನಿಷಾನು ಕೂಡ ಅವರ ಹಿಂದೆನೇ ಹೊರಟೋಗ್ಬಿಡ್ತಾರೆ. ಎದ್ದು ಎದ್ದು ಹೊರಟೋಗ್ಬಿಟ್ಟು ಇಬ್ಬರು ಸಪ್ರೇಟಾಗಿ ಬೇರೆ ಕಡೆ ಕೂತ್ಕೊಂಡು ಮಾತಾಡ್ಕೊಳ್ತಾರೆ. ಏನು ಇವನು ವರ್ತೂರಣ್ಣ ಹೇಳ್ತಕ್ಕಂಥದ್ದು, ಏನು ಪದ ಬಳಕೆ ಅವ್ನು ಮಾಡ್ತಾ ಇರ್ತಕ್ಕಂಥದ್ದು, ಆಟ ಗೆಲ್ಲಕ್ಕೋಸ್ಕರ ಈ ರೀತಿ ಪದ ಬಳಕೆಯನ್ನು ಮಾಡಬಾರ್ದು ಅನ್ನೋಂಥ ಮಾತನ್ನು ಹೇಳ್ತಾರೆ. ಎಸ್, ಇದಾದ ನಂತರ ತುಕಾಲಿಯವರು ನಮ್ಮ ಡ್ರೋನ್ ಅವರ ಜೊತೆ ಸ್ವಲ್ಪ ಹೊತ್ತು ಕಾಲವನ್ನು ಕಳೆದು ಹೋಗ್ತಾರೆ. ಎಸ್, ಇದರ ಬಗ್ಗೆ ನಿಮ್ಗೆ ಏನು ಅನಿಸ್ತಾ ಇದೆ ಕಮೆಂಟ್ ಮಾಡಿ.